ಶ್ರೀ ಗುರುಭ್ಯೋ ನಮಃ. Nandi Vahiniಯ ಸಮಸ್ತ ವೀಕ್ಷಕರಿಗೆ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾನು ಪ್ರದೀಪ್ ನಾಡಿಗ್, ರೇಖಿ, ಜ್ಯೋತಿಷ್ಯ, ವಾಸ್ತು, ಸಂಮೋಹಿನಿ ಹಾಗೂ ಧ್ಯಾನದಿಂದ ನಮ್ಮ ಅನೇಕ ಸಮಸ್ಯೆಗಳನ್ನು ನಿವಾರಣೆ ಮಾಡಬಹುದು ಅಂತಕ್ಕಂಥ ಒಂದು ಅಧ್ಯಯನದಲ್ಲಿ ನಿರತರಾಗಿರ್ತಕ್ಕಂಥವ್ರು. ಈಗ ಕಾರ್ತೀಕ ಮಾಸ ನವೆಂಬರಲ್ಲಿ ಸಿಂಹರಾಶಿಯವರಿಗೆ ಯಾವ ಯೋಗ ಫಲ ಇದೆ ಅಂಥೇಳಿ ಚಿಂತನೆಯನ್ನು ಮಾಡೋಣ. ಶಿವನನ್ನು ಪ್ರಾರ್ಥನೆ ಮಾಡ್ತಾ ಸಿಂಹರಾಶಿಯ ಭವಿಷ್ಯವನ್ನು ನೋಡೋಣ. ಓಂ ಅಧ್ಯವೋಚದಧಿವಕ್ತಾ ಪ್ರಥಮೋ ದೈವ್ಯೋಭಿಷಕ್ ಅಹಿಗಶ್ಚ ಸರ್ವಾನ್ ಜಂಭಯನ್ ಸರ್ವಾಶ್ಚ ಯಾತು ಧಾನ್ಯಃ. ಹರಿ ಓಂ. ಸಿಂಹರಾಶಿ ರವಿ ಅಧಿಪತಿಯಾಗಿರ್ತಕ್ಕಂಥವನು. ಇಲ್ಲಿವರೆಗೂ ಸಿಂಹರಾಶಿಯವರಿಗೆ ಗುರುವಿನ ಅನುಗ್ರಹ ಸಂಪೂರ್ಣ ಇತ್ತು. 11ನೇ ಸ್ಥಾನದಲ್ಲಿ, ಲಾಭಸ್ಥಾನದಲ್ಲಿ ವಿಶೇಷವಾಗಿರ್ತಕ್ಕಂತಹ ಫಲವನ್ನು ಗುರು ಕೊಟ್ಟಿದ್ದಾನೆ. ಆದರೆ ಈಗ ವ್ಯಯಸ್ಥಾನಕ್ಕೆ ಬಂದಿದ್ದಾನೆ. ಗುರು 12ನೇ ಮನೆಗೆ ಬರ್ತಾ ಇದ್ದಾನೆ ಸಿಂಹರಾಶಿಯವರಿಗೆ, ಅಂದರೆ ವ್ಯಯಸ್ಥಾನ. ಹಾಗೆ ಅಷ್ಟಮದಲ್ಲಿ ಶನಿ ಇದ್ದಾನೆ. ಮೊದಲು ಶನಿ ಚಿಂತನೆ ಮಾಡಿಬಿಡೋಣ. ಅಷ್ಟಮದಲ್ಲಿ ಶನಿ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರನ್ನು ಮಾಡ್ತಾನೆ. ಆನಂತರ ಕೆಲಸ ಕಾರ್ಯಗಳಲ್ಲಿ ವಿಘ್ನತೆಯನ್ನು ಕೊಡ್ತಾನೆ. ಯಾವುದೋ ಕೆಲಸ ಮುಂದೆ ಹೋಗೋದಿಲ್ಲ. ಅನಂತರ ಆರೋಗ್ಯ ಸಮಸ್ಯೆ. ಹಾಗೆ ನಿಮಗೆ ಕೆಲಸಕ್ಕೆ ಹೋಗುವಂಥ ಮನಸ್ಸಿದ್ರೂ ಕೂಡ ಆರೋಗ್ಯ ಸಮಸ್ಯೆಯಿಂದ ಅದರಲ್ಲಿ ಮುಂದುವರಿಯೋಕ್ಕಾಗೋದಿಲ್ಲ. ನಿಮ್ಮ ಮೇಲಿನ ಅಧಿಕಾರಿಗಳಿಂದ ಒತ್ತಡ ಆಗ್ತಕ್ಕಂಥದ್ದು, ಹಾಗೆ ನಿಮ್ಮ ಕೆಲಸ ಜೊತೆಯಲ್ಲಿ ಮಾಡ್ತಕ್ಕಂಥವ್ರು ಕೆಲಸಗಾರರಿಂದ ಆಗ್ಬೋದು, ಅವರಿಂದ ತುಂಬ ಪ್ರೆಷರ್ ಬರ್ತಕ್ಕಂಥದ್ದಾಗ್ಬೋದು. ಆನಂತರ ಮಾತಿನಲ್ಲಿ ಒಂದು ಕಂಟ್ರೋಲ್ ಇಲ್ಲದೆ ನಾವು ಅವಾಚ್ಯ ಶಬ್ದಗಳನ್ನು ಮಾತಾಡ್ತಕ್ಕಂಥದ್ದಾಗ್ಬೋದು. ಇವೆಲ್ಲವನ್ನು ಸಿಂಹರಾಶಿಯವರಿಗೆ ವಿಶೇಷವಾಗಿ ಶನೀಶ್ವರ ಫಲವನ್ನು ಕೊಡ್ತಾನೆ. ಅಂದರೆ ಆ ಶನೀಶ್ವರನ ಆ ಒಂದು ದುಷ್ಪರಿಣಾಮವನ್ನು, ಅಂದರೆ ಅಷ್ಟಮದಲ್ಲಿರ್ತಕ್ಕಂತಹ ಶನಿ ಪ್ರಭಾವವನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಹೇಗಪ್ಪ ಅಂತ ಹೇಳಿದ್ರೆ ಶಿವನ ಆರಾಧನೆ. ಸಿಂಹರಾಶಿಯವರು ಈ ಒಂದು ಕಾರ್ತೀಕ ಮಾಸದಲ್ಲಿ ಶಿವನ ಆರಾಧನೆಯನ್ನು ಮಾಡೋದ್ರಿಂದ 11 ದೀಪಗಳನ್ನು ಹಚ್ಚಿ ಪ್ರತಿ ಸೋಮವಾರದಲ್ಲಿ, ಕಾರ್ತೀಕ ಸೋಮವಾರದಲ್ಲಿ ಏಕಾದಶ ರುದ್ರನ ಪ್ರಾರ್ಥನೆ ಮಾಡ್ತಾ ಸುಮಾರು ಪ್ರದೋಷ ಸಮಯದಲ್ಲಿ ಒಂದು 5:30ರಿಂದ 6:30 ಸಂದರ್ಭದಲ್ಲಿ ಶಿವನ ಒಂದು ಆರಾಧನೆ ಕೈಲಾಸದಲ್ಲಿ ನಡೀತಾ ಇರ್ತಕ್ಕಂಥದ್ದು.
ಹಾಗಾಗಿ ಶಿವನ ಆರಾಧನೆ ಮಾಡುವ ಸಂದರ್ಭದಲ್ಲಿ ಆ ಪ್ರದೋಷ ಸಮಯದಲ್ಲಿ ನೀವು ಆ ಸೋಮವಾರದಲ್ಲಿ, ಕಾರ್ತೀಕ ಸೋಮವಾರದ ದಿವಸ 11 ದೀಪಗಳನ್ನು ಹಚ್ಚೋದ್ರಿಂದ ಆ ಏಕಾದಶನ ರುದ್ರನ ಆರಾಧನೆಯನ್ನು ಮಾಡುವಂತಹ ಫಲ ಸಿಗ್ತದೆ. ಹಾಗೆ ಅಷ್ಟಮ ಶನಿಯ ಪ್ರಭಾವ ತುಂಬ ಕಮ್ಮಿ ಆಗ್ತದೆ. ಅಂದರೆ ಈ ಜ್ಯೋತಿಷದಲ್ಲಿ ಹೇಗಪ್ಪ ಅಂತ ಹೇಳಿದ್ರೆ, ಆ ಬರ್ತಕ್ಕಂಥ ದೋಷವನ್ನು ನಿವಾರಣೆ ಮಾಡೋಕ್ಕಾಗೋದಿಲ್ಲ, ಬರುವಂಥ ದೋಷಗಳ ಒಂದು ಪ್ರಭಾವವನ್ನು ಕಡಿಮೆ ಮಾಡ್ತಕ್ಕಂಥ ಒಂದು ಫಲವನ್ನು ಆ ದೇವತೆಗಳು ಕೊಡ್ತಾರೆ ಅಂಥೇಳಿ. ಹಾಗಾಗಿ ಶನೀಶ್ವರನ ಆರಾಧನೆ, ಶಿವನ ಆರಾಧನೆ, ಹಾಗೆ ಬಿಲ್ವಪತ್ರೆಯ ಅರ್ಚನೆ. ಶಿವನಿಗೆ ಬಿಲ್ವಪತ್ರೆ ಬಹಳ ಮುಖ್ಯವಾಗಿರತಕ್ಕಂಥದ್ದು. ಭಸ್ಮಾರ್ಚನೆ, ಶ್ರೀ ರುದ್ರಪಾರಾಯಣ ಇವೆಲ್ಲವನ್ನು ಮಾಡೋದ್ರಿಂದ ಅಷ್ಟಮ ಶನಿಯ ಒಂದು ಪ್ರಭಾವವನ್ನು ನೀವು ಪಡಿಬಹುದು. ಹಾಗಾಗಿ ಈ ತಿಂಗಳು ಸಿಂಹರಾಶಿಯವರು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಯಾವ ರೀತಿಯ ಹೊಸದಾಗಿರ್ತಕ್ಕ ಚಿಂತನೆಯನ್ನು ಮಾಡಬಾರ್ದು. ಕೆಲಸ ಕಾರ್ಯಗಳಲ್ಲಿ ಆಗಬಹುದು, ಅಥವಾ ಹೊಸದಾಗಿ ಏನಾದರೂ ಯೋಜನೆಯನ್ನು ಮಾಡ್ತಕ್ಕಂಥದ್ದಾಗ್ಬೋದು, ನಾನು ಅದನ್ನು ದುಡುಕಿ ಮಾಡ್ತೀನಿ ಅಂತಕ್ಕಂಥದ್ದು, ಹಣಕಾಸಿನ ನಿರ್ಧಾರ ಮಾಡ್ತಕ್ಕಂಥದ್ದಾಗ್ಬೋದು. ಅದನ್ನು ಯಾವುದು ಕೂಡ ಈ ತಿಂಗಳಲ್ಲಿ ಮಾಡೋದು ಬೇಡ. ಈ ತಿಂಗಳು ತಟಸ್ಥವಾಗಿ ಇದ್ಬಿಡಿ, ಯಾವ ನಿರ್ಧಾರಗಳೂ ಬೇಡ. ತಟಸ್ಥವಾಗಿ ಇದ್ದು ನಂತರ ಮುಂದೆ ಡಿಸೆಂಬರಲ್ಲಿ ವಾಪಸ್ ಮತ್ತೆ ಏಕಾದಶಿಗೆ ಬರ್ತಾನೆ, ಗುರುವಿನ ಅನುಗ್ರಹ. ಯಾಕೆಂದರೆ ಶನಿ ಬಲವೂ ಇಲ್ಲ, ಗುರುಬಲವೂ ಇಲ್ಲದಿದ್ದಾಗ ನಾವು ಹೊಸ ಹೊಸ ನಿರ್ಧಾರಗಳನ್ನು ತಗೊಂಡಾಗ ಕೈ ಸುಟ್ಕೊಳ್ಳುವಂತಹ ಒಂದು ಪ್ರಭಾವ ಆಗ್ತದೆ. ಹಾಗಾಗಿ ಮೂಲಭೂತಕ್ಕೆ ಸೌಕರ್ಯಕ್ಕೆ ತೊಂದರೆ ಆಗ್ತದೆ. ಬೇಸಿಕ್ ನೀಡ್ಸ್ ಅಂತ ನಾವು ಹೇಳ್ತೀವಲ್ಲ, ಅದಕ್ಕೆ ತೊಂದರೆ ಆಗ್ತಕ್ಕಂಥದ್ದಾಗ್ಬೋದು. ಉದ್ಯೋಗದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಸಿಂಹರಾಶಿಯವರು. ಅನಂತರ ವ್ಯವಹಾರದಲ್ಲಿ ತುಂಬ ಸ್ವಲ್ಪ ಎಚ್ಚರಿಕೆ, ಯಾರಿಗಾರು ಮಾತು ಕೊಡ್ತಕ್ಕಂಥದ್ದಾಗ್ಬೋದು, ಸೈನ್ ಹಾಕುವಂಥದ್ದಾಗ್ಬೋದು, ಶ್ಯೂರಿಟಿ ಹಾಕ್ತಕ್ಕಂಥದ್ದಾಗ್ಬೋದು, ಅದರಲ್ಲೆಲ್ಲ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿದ್ರೆ, ಮುನ್ನೆಚ್ಚರಿಕೆಯನ್ನು ವಹಿಸಿದ್ರೆ ಅದರ ಒಂದು ದುಷ್ಪರಿಣಾಮಗಳನ್ನು ನಾವು ಎದುರಿಸುವಂತಹ ಶಕ್ತಿಯನ್ನು ಪಡಿತೀವಿ. ಹಾಗೆ ಆ ದುಷ್ಪರಿಣಾಮಗಳಿಂದ ನಿವೃತ್ತಿ ಆಗ್ತೀವಿ. ಅನಂತರ ಗುರುಚರಿತ್ರೆ ಪಾರಾಯಣವನ್ನು ಮಾಡಬೇಕು. ಸಾಧ್ಯವಾದಷ್ಟು ಗುರುಚರಿತ್ರೆಯ ಸಪ್ತಾಹ ಅಂತ ಹೇಳಿ ಮಾಡ್ತಾರೆ. ಗುರುವಾರದಿಂದ ಮತ್ತು ಗುರುವಾರ ತನಕ ಒಂದು 7 ದಿವಸಗಳ ಕಾಲ ಗುರುವಿನ ಆರಾಧನೆ ಮತ್ತು ಗುರು ಸೇವೆಯನ್ನು ಮಾಡ್ತಕ್ಕಂಥದ್ದಾಗ್ಬೋದು. ಗುರುವಿನ ಕ್ಷೇತ್ರಕ್ಕೆ ಹೋಗಿ ಕಡಲೆಕಾಳನ್ನು ಗುರುವಿಗೆ ಸಮರ್ಪಣೆ ಮಾಡಬೇಕು. ಹಳದಿ ಬಟ್ಟೆಯಲ್ಲಿ ಕಡಲೆಕಾಳನ್ನು ಕೊಟ್ಟು ಗುರುವಿನ ಅನುಗ್ರಹವನ್ನು ಪಡಿತಕ್ಕಂಥದ್ದು. ಮತ್ತು ವಿಶೇಷವಾಗಿರ್ತಕ್ಕಂಥ ಗೋ ಸೇವೆ, ಗೋವಿಗೆ ಗೋಗ್ರಾಸವನ್ನು ಕೊಡ್ತಕ್ಕಂಥದ್ದು, ಅಕ್ಕಿ ಮತ್ತು ಬೆಲ್ಲವನ್ನು ಕೊಡ್ತಕ್ಕಂಥದ್ದು. ಆದ್ದರಿಂದ ಅಷ್ಟಮ ಶನಿಯ ಪ್ರಭಾವ, ಅನಂತರ ಗುರುವಿನ ಒಂದು ದುಷ್ಪರಿಣಾಮವನ್ನು ಕೂಡ ನಾವು ನಿವಾರಣೆ ಮಾಡಿಕೊಳ್ಳಬಹುದು. ಅನಂತರ ಯಾರಿಗಾರು ಹಣವನ್ನು ಕೊಡಬೇಕಾದ್ರೆ ಬಹಳ ಎಚ್ಚರಿಕೆಯನ್ನು ಕೊಡಿ, ಮೋಸ ಹೋಗುವ ಒಂದು ಪ್ರಭಾವ ಇರ್ತದೆ. ಹಾಗಾಗಿ ನಾನು ಈ ತಿಂಗಳು ಬಹಳ ತಟಸ್ಥವಾಗಿದ್ದರೆ ಬಹಳ ಒಳ್ಳೆಯದು ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಸ್ಟಾಕ್ ಮಾರ್ಕೆಟಲ್ಲಿ ಹಣ ಹೂಡ್ತಕ್ಕಂಥದ್ದಾಗ್ಬೋದು, ಅದೆಲ್ಲ ನೋಡಿಕೊಂಡು ಬಹಳ ಎಚ್ಚರಿಕೆಯಿಂದ ಮಾಡಿ ಈ ಒಂದು ತಿಂಗಳು ಮಾತ್ರ. ಆದರೆ 4ನೇ ಸ್ಥಾನದಲ್ಲಿ ಕುಜ ಇರೋದ್ರಿಂದ ಭೂ ಸೌಖ್ಯವನ್ನು ಅಂದರೆ ಭೂಮಿ ವ್ಯವಹಾರವನ್ನು ಮಾಡ್ತಕ್ಕಂಥ ಯೋಜನೆಯನ್ನು ಪ್ಲ್ಯಾನ್ ಮಾಡ್ಕೊಳ್ಬಹುದು. ಹೀಗೆ ಮಾಡಬಹುದು ಅಂಥೇಳಿ ಯೋಚನೆಯನ್ನು ಮಾಡುವಂಥ ಒಂದು ಪ್ಲ್ಯಾನ್ ಮಾಡ್ಕೊಳ್ಳಿ. ಅನಂತರ ವಾಹನದ ಒಂದು ಯೋಗ ಅಂತ ಹೇಳಿದ್ರೆ ವಾಹನವನ್ನು ಓಡಿಸ್ತಕ್ಕಂಥ, ಅಂದರೆ ವಾಹನವನ್ನೇ ತಮ್ಮ ಜೀವನ ಆಧಾರವನ್ನು ಮಾಡ್ತಕ್ಕಂಥವರಿಗೆ, ಈಗ ಚಾಲಕರಾಗಿರ್ತಕ್ಕಂಥದ್ದಾಗ್ಬೋದು ಅಥವಾ ಪ್ರವಾಸೋದ್ಯಮ ಆಗ್ತಕ್ಕಂಥದ್ದು, ಅವರಿಗೆಲ್ಲ ಸ್ವಲ್ಪ ಒಳ್ಳೆಯ ಫಲ. ಅಂದರೆ ಕುಜನಿಂದ ಒಳ್ಳೆಯ ಪ್ರಭಾವ ಇದೆ. ಕುಜ ಒಂದು ಒಳ್ಳೆಯ ಸ್ಥಾನಕ್ಕೆ ಬರ್ತಾನೆ, 4ನೇ ಸ್ಥಾನಕ್ಕೆ ಬರ್ತಾನೆ. ಆದರೆ ಮತ್ತಿನ್ನೊಂದು ಏನಪ್ಪ ಅಂದರೆ ಸಿಂಹರಾಶಿಯವರಿಗೆ ಆಹಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ಅಜೀರ್ಣದ ಸಮಸ್ಯೆ ಆಗ್ತದೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗ್ತದೆ. ಅನಂತರ ಆಹಾರದಲ್ಲಿ ಸ್ವಲ್ಪ ಏರುಪೇರು ಆಗಿ ಆಹಾರದ ಒಂದು ಸೇವನೆಯಲ್ಲಿ ಬೇಕಾದ್ದು ಬೇಡದೆಲ್ಲ ತಿಂದು ತುಂಬ ಸಮಸ್ಯೆ ಆಗ್ತಕ್ಕಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು ಆಗ್ಬೋದು. ಹಾಗಾಗಿ ಹೆಚ್ಚು ನೀರನ್ನು ಕುಡಿತಕ್ಕಂಥದ್ದಾಗಬೇಕು. ಆನಂತರ ಹೆಚ್ಚು ವ್ಯಾಯಾಮ ಇತ್ಯಾದಿಗಳು, ಧ್ಯಾನಗಳು ಮಾಡೋದ್ರಿಂದ ಆ ದೋಷಗಳ ನಿವಾರಣೆ ಮಾಡ್ತಕ್ಕಂಥದ್ದಾಗ್ಬೋದು. ಇವಕ್ಕೆಲ್ಲ ಪರಿಹಾರ ಆಗ್ತದೆ. ಅನಂತರ ದೃಷ್ಟಿದೋಷ ಅಂಥೇಳಿ ಬೇಗ ದೃಷ್ಟಿ ಆಗ್ತದೆ. ಹಾಗೆ ವ್ಯಸನಕ್ಕೆ ಗುರಿ ಆಗ್ತಕ್ಕಂಥದ್ದು, ಯಾವ್ದಾರೋ ಈ ಒಂದು ತಿಂಗಳಲ್ಲಿ ಯಾರೋ ಫ್ರೆಂಡ್ಸು ತುಂಬ ಬಲವಂತ ಮಾಡಿದ್ರು ಅಂಥೇಳಿ ನಾವು ಬೇರೆ ಯಾವ್ದಾರೋ ವ್ಯಸನಕ್ಕೆ ಅಂದರೆ ದುಶ್ಚಟಗಳಿಗೆ ಬಲಿಯಾಗುವಂತಹ ಒಂದು ಪರಿಣಾಮ ಇದೆ. ಹಾಗಾಗಿ ಸಿಂಹರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಈ ಒಂದು ತಿಂಗಳ ಕಾಲ ಇದ್ದರೆ ಮುಂದೆ ವಾಪಸ್ ಗುರು ತನ್ನ ಏಕಾದಶ ಸ್ಥಾನಕ್ಕೆ ಬರ್ತಾನೆ, ಲಾಭಸ್ಥಾನಕ್ಕೆ ಬರ್ತಾನೆ. ಹಿಂದೆ ಯಾವ ಫಲವನ್ನು ಕೊಟ್ಟಿದ್ನೋ ಅದೇ ಒಂದು ಫಲವನ್ನು ಈ ಗುರು ನಮಗೆ ಕೊಡ್ತಾನೆ. ಹಾಗೆ ಶನೀಶ್ವರನ ಅನುಗ್ರಹ ಇರಲಿ, ಹಾಗೆ ಗುರುವಿನ ಅನುಗ್ರಹ ಇರಲಿ ಅಂಥೇಳಿ ಪ್ರಾರ್ಥನೆ ಮಾಡ್ತಾ ಈಗ ನಾವು ರಾಶಿ ಭವಿಷ್ಯದ ಒಂದು ಕಾರ್ಯಕ್ರಮಕ್ಕೆ ಮಂಗಳವನ್ನು ಮಾಡೋಣ. ಮುಂದಿನ ಒಂದು ರಾಶಿ ಭವಿಷ್ಯದ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಆ ಭಗವಂತ ನಿಮಗೆಲ್ಲರೂ ಕೂಡ ಸನ್ಮಂಗಳ ಉಂಟು ಮಾಡ್ತಾ ಸಮಸ್ತ ಸನ್ಮಂಗಲಾನಿ ಭವಂತು ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಓಂ ತತ್ಸತ್. ಹರಿಕೃಷ್ಣಾರ್ಪಣಮಸ್ತು.